ನಮಸ್ಕಾರ ವೀಕ್ಷಕರೇ, ಅನ್ನಭಾಗ್ಯ ಯೋಜನೆಯಲ್ಲಿ ಇದುವರೆಗೂ ಕೂಡ ಆಗಸ್ಟ್ವರೆಗೂ ಕೂಡ ನೀವು ಹಣವನ್ನು ಪಡೆದಿದ್ದೀರಿ. ಇನ್ನು ಈ ಒಂದು ಅಕ್ಟೋಬರ್ ನವೆಂಬರ್ ತಿಂಗಳ ಹಣ ಆದರೂ ನಿಮಗೆ ಬೇಕಾಗಿರುವಂಥದ್ದು ಮುಖ್ಯವಾಗಿ. ಸೊ ಈ ಒಂದು 2 ತಿಂಗಳ ಹಣ ಈ ಒಂದು 13 ಜಿಲ್ಲೆಗಳಿಗಾದರೂ ಜಮಾ ಆಗ್ತಾ ಇರುವಂಥದ್ದು. ಈ ಒಂದು 13 ಜಿಲ್ಲೆಗಳಲ್ಲಿ ಯಾವ್ಯಾವ ಮಹಿಳೆಯರ ಒಂದು ಅಕೌಂಟ್ಸ್ಗಳಿದ್ದಾವೆ, ಸೊ ಪ್ರತಿಯೊಬ್ಬರ ಖಾತೆಗೂ ಕೂಡ ಹಣ ಜಮಾ ಆಗಲಿದೆ. ಸೊ ಜೊತೆಗೆ 10 kg ಅಕ್ಕಿಯ ವಿತರಣೆಯ ಬಗ್ಗೆ ಒಂದು ಬಿಗ್ ಅಪ್ಡೇಟ್ ಬಂದಿರುವಂಥದ್ದು. ಸೊ ಅದು ಏನು ಅನ್ನುವಂಥದ್ದನ್ನು ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಹೀಗಾಗಿ ಬಹಳ ಇಂಪಾರ್ಟೆಂಟ್ ಎರಡು ಟಾಪಿಕ್ಗಳನ್ನು ಈ ಒಂದು ವಿಡಿಯೋದಲ್ಲಿ ಕವರ್ ಮಾಡ್ತಾ ಇದ್ದೀನಿ. ಸೊ ಹೀಗಾಗಿ ಪ್ರತಿಯೊಬ್ಬರು ಕೂಡ ನೋಡಲೇಬೇಕು, ಯಾಕಂದರೆ ಈ ಒಂದು 13 ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಮ ಖಾತೆಗೂ ಕೂಡ ಹಣ ಜಮಾ ಆಗುವಂತಹ ಚಾನ್ಸಸ್ಸು ಹೆಚ್ಚಾಗಿದೆ. ಸೊ ಹೀಗಾಗಿ ತುಂಬಾ ಇಂಪಾರ್ಟೆಂಟ್ ಮಾಹಿತಿ, ವಿಡಿಯೋನ ಕೊನೆವರೆಗೂ ವಾಚ್ ಮಾಡೋದ್ರ ಜೊತೆಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಇದೇ ರೀತಿ ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ ಹಾಕುವಂತಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಬಿಡಿ. ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿದ್ರೆ ಪ್ರತಿಯೊಂದು ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ. ಈಗ ಡೈರೆಕ್ಟಾಗಿ ಟಾಪಿಕ್ಗೆ ಬಂದ್ಬಿಡೋಣ. ಈಗ ನೋಡಿ ವೀಕ್ಷಕರೇ, ಈ ಒಂದು ಅನ್ನಭಾಗ್ಯ ಯೋಜನೆಯಲ್ಲಿ ಇದುವರೆಗೂ ಕೂಡ ಯಾವ ಕಂತಿನ ಹಣ ನಿಮ್ಮ ಖಾತೆಗೆ ಜಮಾ ಆಗಿದೆ, ಯಾವ ಕಂತಿನ ಹಣ ಪೆಂಡಿಂಗ್ ಉಳಿದಿದೆ ಅನ್ನುವಂಥದ್ದು ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ಯಾಕಂದ್ರೆ ಸುಮಾರು ಒಟ್ಟೊಟ್ಟಿಗೆ ಮೂರ್ಮೂರು ಕಂತುಗಳನ್ನಾದರೂ ಈ ಒಂದು ಅನ್ನಭಾಗ್ಯ ಯೋಜನೆಯಲ್ಲಿ ಒಂದಾದ್ಮೇಲೆ ಒಂದು ಕಂತಿನ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಅಂಥದ್ರಲ್ಲಿ ಯಾವ ಕಂತಿನ ಹಣ ನಿಮ್ಮ ಖಾತೆಗೆ ಬಂದಿದೆ, ಇನ್ನು ಯಾವ ಕಂತಿನ ಹಣ ನಿಮ್ಮ ಖಾತೆಗೆ ಬಂದಿಲ್ಲ ಅನ್ನುವಂಥದ್ದು ಸೊ ನಿಮಗೆ ಗೊತ್ತಾಗ್ತಾ ಇಲ್ಲ. ಅದನ್ನು ನೀವು ಮುಖ್ಯವಾಗಿ ಕಂಡು ಹಿಡ್ಕೊಳ್ಬೇಕಾಗತ್ತೆ. ಯಾವ ರೀತಿಯಾಗಿ ಕಂಡು ಹಿಡ್ಕೊಳ್ಳೋದಂದ್ರೆ, ನಿಮ್ಮ ಖಾತೆಗೆ ಯಾವ ಕಂತಿನ ಹಣ ಬಂದಿದೆ ಅನ್ನುವಂಥದ್ದು ಗೊತ್ತಾಗತ್ತೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಯಾವ ಕಂತಿನ ಹಣ ಬಂದಿದೆ ಅನ್ನುವಂಥದ್ದು ಗೊತ್ತಾಗತ್ತೆ ಒಂದು ಮೆಥಡ್ನಿಂದ. ಅದು DBT ಆ್ಯಪನ್ನು ನೀವು ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ಪ್ಲೇಸ್ಟೋರಲ್ಲಿ ಹೋಗಿ DBT ಆ್ಯಪನ್ನು ಇನ್ಸ್ಟಾಲ್ ಮಾಡಿಕೊಂಡ್ರೆ ಅಲ್ಲಿರುವಂತಹ ನೀವು ಏನು ರಿಜಿಸ್ಟರ್ ಆಗಬೇಕು, ಮುಖ್ಯಸ್ಥಿ ಆಧಾರ್ ಕಾರ್ಡ್ ನಂಬರನ್ನು ಹಾಕಿ ನೆಕ್ಸ್ಟು ನಿಮ್ಮ ಒಂದು 4 ಪಿನ್ಗಳನ್ನು ಸೆಟ್ ಮಾಡಬೇಕು. ಕೆಳಗಡೆ ಮೇಲ್ಗಡೆ ಪಿನ್ನನ್ನು ಸೆಟ್ ಮಾಡಿದ ತಕ್ಷಣ ಯಾವಾಗ ಬೇಕಾದರೂ ಕೂಡ ನೀವು ಲಾಗಿನ್ ಆಗುವಾಗ ಒಂದು ಪಿನ್ನನ್ನು ಹಾಕಿದ್ರೆ ಸಾಕು, ನೀವು ಡೈರೆಕ್ಟಾಗಿ ಲಾಗಿನ್ ಆಗ್ತೀರಾ. ಸೊ ಒಂದು ವಿಡಿಯೋ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಅಲ್ಲಿಂದ ನೀವು ಸಂಪೂರ್ಣವಾಗಿ ನೋಡಿಕೊಂಡು ನೀವು ಲಾಗಿನ್ ಆಗ್ಬೋದು. ಅದರ ಬಗ್ಗೆ ನೀವು ಹೆಚ್ಚಿನ ಮಾಹಿತಿಯನ್ನು ಅಲ್ಲೇ ತಿಳ್ಕೊಳ್ಬೋದು. ಅಂದರೆ ಯಾವ ಕಂತಿನ ಹಣ ಬಂದಿದೆ, ಯಾವ ಕಂತಿನ ಹಣ ಬರಬೇಕಾಗಿದೆ ಅನ್ನುವಂಥದ್ದನ್ನು ಅಲ್ಲಿ ನೋಡ್ಬೋದು ವೀಕ್ಷಕರೇ. ಸೊ ಇಷ್ಟು ನಿಮಗೆ ಅನ್ನಭಾಗ್ಯ ಬಗ್ಗೆ ಆ ಒಂದು DBT ಆ್ಯಪನ್ನು ಚೆಕ್ ಮಾಡ್ಕೊಳ್ಳೋದ್ ಬಗ್ಗೆ ಆಯಿತು. ಇನ್ನು ಈ ಒಂದು ಅಕ್ಟೋಬರ್ ಮತ್ತು ನವೆಂಬರ್ ತಿಂಗಳ ಹಣ ಇದೀಗ ನಿಮ್ಮ ಖಾತೆಗೆ, ಪ್ರತಿಯೊಬ್ಬರ ಖಾತೆಗೂ ಕೂಡ ಬರ್ತಾ ಇರುವಂಥದ್ದು. ಸೊ ಈಗಾಗಲೇ ಯಾವ ಯಾವ ಜಿಲ್ಲೆಗಳಿಗೆ ಜಮಾ ಆಗಿದೆ ಅಂದರೆ, ವಿಜಯಪುರ ಜಿಲ್ಲೆದವರಿಗೆ ಹೆಚ್ಚಾಗಿ ಜಮಾ ಆಗಿರುವಂಥದ್ದು. ಅದರಲ್ಲಿ ಬೆಳಗಾವಿ ಜಿಲ್ಲೆದವ್ರಿಗೂ ಕೂಡ ಜಮಾ ಆಗಿದೆ. ಬೀದರ್ ಆಗಿರಲಿ, ಚಾಮರಾಜನಗರ ಆಗಿರಲಿ, ಶಿವಮೊಗ್ಗ ಜಿಲ್ಲೆದವರಾಗಿರಲಿ, ಇವರಿಗೆಲ್ಲರಿಗೂ ಕೂಡ ಹೆಚ್ಚಾಗಿ ಜಮಾ ಆಗಿರುವಂಥದ್ದು. ಸದ್ಯಕ್ಕೆ ನಿಮಗೆ ಯಾವ ಯಾವ ಜಿಲ್ಲೆಗಳಿಗೆ ಬರ್ತಾ ಇದೆ ಅನ್ನುವಂಥದ್ದು ನಾನು ನಿಮಗೆ ತಿಳಿಸ್ತೀನಿ. ಸೊ ನಂತರ ಜೊತೆಗೆ 10 kg ವಿತರಣೆ ಅಕ್ಕಿಯ ಬಗ್ಗೆ ನಿಮಗೆ ಅಪ್ಡೇಟನ್ನು ಕೊಡ್ತೀನಿ. ಸೊ ಈಗ 13 ಜಿಲ್ಲೆಗಳನ್ನು ಒಂದೊಂದಾಗಿ ತಿಳಿಸ್ತಾ ಹೋಗ್ತೀನಿ ನೋಡಿ. ಹಾಸನ, ಗದಗ, ಬಳ್ಳಾರಿ, ಕಲಬುರಗಿ, ವಿಜಯನಗರ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು, ಶಿವಮೊಗ್ಗ, ರಾಯಚೂರು, ಚಿಕ್ಕಬಳ್ಳಾಪುರ ಈ ಒಂದು ಜಿಲ್ಲೆಗಳಿಗಾದರೂ ಹಣ ಜಮಾ ಆಗ್ತಾ ಇರುವಂಥದ್ದು. ಸೊ ಬೇಗ ಬೇಗ ಈ ಒಂದು ಜಿಲ್ಲೆದವರು ಯಾರ್ಯಾರಿಗೆ ಜಮಾ ಆಗಿಲ್ಲ ನೋಡಿ, ಸೊ ಎಲ್ಲರಿಗೂ ಕೂಡ ಆದಷ್ಟು ಜಮಾ ಮಾಡ್ತಾರೆ.
ಈ ಒಂದು ಜಿಲ್ಲೆದಲ್ಲಿರುವಂತಹ ಮಹಿಳೆಯರಿಗೂ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಸೊ ಇಷ್ಟೆಲ್ಲ ನಿಮಗೆ ಜಮಾ ಆದ ಮೇಲೆ ಸೊ ಯಾರ್ಯಾರು ಉಳಿದಿರ್ತೀರ ಅವ್ರಿಗೂ ಕೂಡ ಖಂಡಿತವಾಗ್ಲೂ ಜಮಾ ಮಾಡ್ತಾರೆ. ಟೋಟಲಿ 10ರಿಂದ 15 ದಿನ ಅದು ಟೈಮ್ ಬೇಕಂತ ಇಲ್ಲಿ KH ಮುನಿಯಪ್ಪನವರು ಕೂಡ ಅಪ್ಡೇಟನ್ನು ಕೊಟ್ಟಿರುವಂಥದ್ದು. ಸೊ ಇಷ್ಟು ನಿಮಗೆ ಈ ಒಂದು ಅನ್ನಭಾಗ್ಯ ಯೋಜನೆಯಲ್ಲಿ ಸೊ ಇಂದು ಜಮಾ ಆಗ್ತಾ ಇರುವಂಥದ್ದನ್ನು ನಾನು ನಿಮಗೆ ತಿಳಿಸಿದ್ದೆ. ಸೊ ಹಾಗಾದರೆ ಈಗ 10 kg ಅಕ್ಕಿ ವಿತರಣೆ ಬಗ್ಗೆ ನಿಮಗೆ ಅಪ್ಡೇಟ್ ಕೊಡ್ತೀನಿ, ಅಥವಾ ಪದಾರ್ಥಗಳನ್ನು ಕೊಡ್ತಾ ಇದ್ರ ಅದರ ಬಗ್ಗೆ ನಿಮಗೆ ಅಪ್ಡೇಟನ್ನು ಕೊಡ್ತೀನಿ. ಸೊ ನೋಡೋಣ ವೀಕ್ಷಕರೇ, ಸದ್ಯಕ್ಕೆ KH ಮುನಿಯಪ್ಪನವರು ನಿಮಗೆ ಲೇಟೆಸ್ಟ್ ಆಗಿ ಮೊದಲೊಂದು ಅಪ್ಡೇಟ್ ಅನ್ನ ಕೊಟ್ಟಿದ್ರು, ನೆನಪಿದೆ ಇಲ್ವೋ ಗೊತ್ತಿಲ್ಲ ನಿಮಗೆ. ಈ ಒಂದು ಪದಾರ್ಥಗಳನ್ನ ನಾವು ಕೊಡ್ತಿದೀವಿ, ಯಾಕಂದ್ರೆ ಟೋಟಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಂದು ಸರ್ವೆಯನ್ನ ಮಾಡಿದ್ವಿ ನಾವು. ಆ ಒಂದು ಸರ್ವೆಯಲ್ಲಿ 93% ಫಲಾನುಭವಿಗಳು ನಮಗೆ ಎಷ್ಟು 93%, 93% ಅಷ್ಟು ಫಲಾನುಭವಿಗಳು ಮಹಿಳೆಯರು ನಮಗೆ ಪದಾರ್ಥಗಳನ್ನ ಕೊಡಿ ಅಥವಾ ಟೋಟಲಿ 10 kg ಅಕ್ಕಿಯನ್ನ ಕೊಡಿ, ಈ ಹಣ ಬೇಡ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಅನ್ನ ಕೊಟ್ಟಿದ್ರಂತೆ. ಸೊ ಹೀಗಾದ ಕಾರಣಕ್ಕಾಗಿ KH ಮುನಿಯಪ್ಪನವರು ಏನ್ ಮಾಡ್ತಾರೆ, ಅಕ್ಕಿಯನ್ನ ಕೊಡ್ಬೇಕಂತ ಹೇಳ್ಬಿಟ್ಟು ಡೈರೆಕ್ಟ್ ಆಗಿ ಕೇಂದ್ರ ಸಚಿವರ ಹತ್ರನೇ ಹೋಗ್ತಾರೆ. ಕೇಂದ್ರ ಸಚಿವರ ಹತ್ರ ಹೋದಾಗ, ಶಿವರಾಮ್ ಸಿಂಗ್ ಚೌಹಾಣ್ ಹತ್ರ ಹೋದಾಗ ಅಲ್ಲಿ ಏನ್ ಮಾಡ್ತಾರೆ, 29 ರೂಪಾಯಿ ಕೆಜಿ ಆಗಿ ಅಕ್ಕಿ ನಾವು ಕೊಡ್ತಾ ಇದೀವಿ, ಪ್ರತಿ ರಾಜ್ಯಕ್ಕೂ ಕೂಡ ಅದೇ ರೀತಿ ನಾವು ಕೊಡ್ತಾ ಇವಿ ಅಂತ ಹೇಳ್ಬಿಟ್ಟು ಒಂದು ಅಪ್ಡೇಟ್ ಅನ್ನ ಪ್ರತಿಯೊಂದು ರಾಜ್ಯಕ್ಕೆ ಕಳಿಸಿದ್ರಂತೆ. ಅಂಥದ್ರಲ್ಲಿ ಕರ್ನಾಟಕ ರಾಜ್ಯಕ್ಕೂ ಕೂಡ ಕಳಿಸಿದ್ರು. ಆಮೇಲೆ ಅಲ್ಲಿ KH ಮುನಿಯಪ್ಪನವರು ಅದ್ರ ಬಗ್ಗೆ ಡೀಟೇಲ್ಸ್ ಅನ್ನ ತಿಳ್ಕೊಂಡು ಅದ್ರ ಬಗ್ಗೆ ಚರ್ಚೆ ಮಾಡ್ಕೊಂಡು ನೆಕ್ಸ್ಟ್ ಪದಾರ್ಥದ ಬಗ್ಗೆನೂ ಕೂಡ ಅಲ್ಲೇ ಮಾಹಿತಿಯನ್ನ ತೆಗೆದುಕೊಂಡು ಬರ್ತಾರೆ. ಬಂದ ತಕ್ಷಣ ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಒಂದು ಪದಾರ್ಥಗಳನ್ನ ನಾವು ಕೊಡೋಣ ಅಂತ ಹೇಳ್ಬಿಟ್ಟು ಸಿದ್ಧರಾಗ್ತಾರೆ. ಅಕ್ಕಿ ಬೇಡ, ಟೋಟಲಿ ನಾವು 5 kg ಅಕ್ಕಿ, 5 kg ಅಕ್ಕಿಯ ಬದಲಾಗಿ ಪದಾರ್ಥಗಳನ್ನ ಕೊಡೋಣ. ಅದರಲ್ಲಿ ಯಾವ ಐಟಮ್ಸ್ ಅಂದ್ರೆ ಉಪ್ಪು ಆಗಿರ್ಲಿ, 1 kg ಉಪ್ಪು, 1 kg ಗಾಣದ ಎಣ್ಣೆ, ನೆಕ್ಸ್ಟ್ ಇನ್ನೊಂದು ಸಕ್ಕರೆಯನ್ನ ಕೊಡ್ತೇವೆ ಅಂತ ಹೇಳಿದ್ರು. ನೆಕ್ಸ್ಟ್ ಬೇಳೆ, ಕಡಲೆ ಬೇಳೆ ಅಥವಾ ತೊಗರಿ ಬೇಳೆಯನ್ನ ಕೊಡ್ತೇವೆ ಅಂತ ಹೇಳ್ಬಿಟ್ಟಿದ್ರು. ಸೊ ಹೀಗಾದ ಕಾರಣ 4 ಐಟಮ್ಸ್ಗಳನ್ನ ನಾವು ಕೊಡಲಿದ್ದೇವೆ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಅನ್ನ ಕೊಟ್ಟಿದ್ರು. ಅದಾದ ತಕ್ಷಣ ಎಲ್ಲ ಐಟಮ್ಸ್ಗಳು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅಂದ್ರೆ ತಯಾರು ಮಾಡ್ತಾ ಇದ್ರು. ಆದ್ರೆ ಒಂದು ಉಪ್ಪನ್ನ ರಾಜಸ್ಥಾನದಿಂದ ಟೆಂಡರ್ ಮುಖಾಂತರ ತರಿಸ್ಲಿಕ್ಕೆ ರೆಡಿ ಆಗಿದ್ರು. ಎಲ್ಲನೂ ಕೂಡ ಮಾತುಕತೆ ಆಗಿತ್ತು, ಎಲ್ಲ ಸಂಪೂರ್ಣವಾಗಿ ಕೊಡುವಂತಹ ಸಿದ್ಧತೆ ಆಗಿತ್ತು. ಇನ್ನೇನು ಜನರಿಗೆ ಹೋಗಿ ತಲುಪಿಸೋದು ಬಾಕಿ ಅಷ್ಟು. ಇನ್ನೇನು ನೋಡಿ, ಒಂದು ಟೆಂಡರ್ ಮುಖಾಂತರ ಪ್ರತಿಯೊಂದು ಜಿಲ್ಲೆಯಲ್ಲಿ ಪ್ರತಿಯೊಂದು ತಾಲೂಕಿನಲ್ಲಿರುವಂತಹ ಒಂದು ಅಂಗಡಿಗಳಲ್ಲಿ, ನ್ಯಾಯಬೆಲೆ ಅಂಗಡಿಗಳಿಗೆ ಹೋಗಿ ತಲುಪಿಸೋದು ಬಾಕಿ ಇತ್ತು. ಅಂತಹ ಒಂದು ಸಂದರ್ಭದಲ್ಲಿ ಈ ಒಂದು ನಿರ್ಧಾರವನ್ನ ಸಂಪೂರ್ಣವಾಗಿ ಇದು ಒಳ್ಳೇದಾ ಅಥವಾ ಇಲ್ವಾ ಅನ್ನುವಂಥದ್ದನ್ನ ಇದನ್ನ ಕನ್ಫರ್ಮ್ ಮಾಡ್ಲಿಕ್ಕೆ ಲಾಸ್ಟ್ CM ಅವರ ಒಂದು ಮಾಹಿತಿ ಕೂಡ ಬೇಕಾಗತ್ತೆ. ನೆಕ್ಸ್ಟು ಅದೆಲ್ಲರೂ ಕೂಡಿ ಸಚಿವ ಸಂಪುಟ ಸಭೆಯನ್ನ ನಡೆಸ್ತಾರೆ. ಒಂದು ಸಚಿವ ಸಂಪುಟ ಸಭೆಯನ್ನ ನಡೆಸಿದ ತಕ್ಷಣ ಪ್ರತಿಯೊಬ್ಬರ ಸಚಿವರು ಇರ್ತಾರೆ, ಪ್ರತಿಯೊಬ್ಬ CM ಕೂಡ ಇದ್ರು, ಅದೇ ರೀತಿಯಾಗಿ DCM ಅವರು ಕೂಡ ಇದ್ರು. ಅಂಥದ್ರಲ್ಲಿ ಈ ಒಂದು ನಿರ್ಧಾರವನ್ನ ಕೈ ಚೆಲ್ಲಿರುವಂಥದ್ದು. ಸೊ ಈ ಒಂದು ಪದಾರ್ಥಗಳನ್ನ ಕೊಡೋದು ಬೇಡ, ಈ ಒಂದು 10 kg ಅಕ್ಕಿ ಕೊಡೋದು ಬೇಡ, ನಾವ್ ಈಗಾಗ್ಲೇ ಹೇಗ್ ಕೊಡ್ತಾ ಇದೀವಿ ಹಾಗೆ ನಾವು ಕೊಡೋಣ ಅಂತ ಹೇಳ್ಬಿಟ್ಟು ನಿರ್ಧಾರವನ್ನ ಮಾಡಿದ್ರಂತೆ. ಆದ್ರೆ ಈಗ ಸದ್ಯದಲ್ಲಿ ಏನ್ ನಿರ್ಧಾರ ತೆಗೆದುಕೊಂಡಿದ್ದಾರೆ ಅನ್ನುವಂಥದ್ದನ್ನು ನಾನು ಹೇಳ್ತೀನಿ. ಈಗ ನೋಡಿ, ಈಗ 10 kg totally ಅಕ್ಕಿ ಕೊಡೋಣ ಅಂತ ಹೇಳ್ಬಿಟ್ಟು ಅದು ನಿರ್ಧಾರವನ್ನು ಕೈ ಚೆಲ್ಲಿದ್ರು. ನೆಕ್ಸ್ಟು ಪದಾರ್ಥಗಳನ್ನು 5 kg ಕೊಡೋಣ, 5 kg ಬದಲಾಗಿ ಅಕ್ಕಿಯನ್ನು ಕೊಡೋಣ ಅನ್ನುವಂಥ ಒಂದು ಮಾಹಿತಿ ಕೂಡ ಒಂದು ಕೂಡ ನಿರ್ಧಾರವನ್ನು ಕೈ ಚೆಲ್ಲಿದ್ರು. ಕೊನೆಯದಾಗಿ ಮತ್ತೆ 5 kg ಅಕ್ಕಿ, 5 kg ಅಕ್ಕಿಯ ಬದಲಾಗಿ ಹಣ ಕೊಡೋಣ ಅಂತ ಹೇಳ್ಬಿಟ್ಟು ನಿರ್ಧಾರವನ್ನು ತೆಗೆದುಕೊಂಡ್ರು. ಸೊ ಅದು ಮೊದಲು ಹೇಗಿತ್ತು ಅದೇ ರೀತಿ ನಡೀತಾ ಇತ್ತು. ಈಗ ಸದ್ಯದಲ್ಲಿ ಈಗ ಮತ್ತೆ 10 kg ಅಕ್ಕಿಯನ್ನು ಕೊಡ್ತೇವೆ ಅಂತ ಹೇಳ್ಬಿಟ್ಟು ನಿಮಗೆಲ್ಲರಿಗೂ ಕೂಡ ಮಾಹಿತಿ ಈಗಾಗಲೇ ಸೋಷಿಯಲ್ ಮೀಡಿಯಾಸ್ಗಳಲ್ಲಿ ಸಿಕ್ಕಿರತ್ತೆ. ಆದರೆ ಇದ್ರ ಬಗ್ಗೆ ಕನ್ಫರ್ಮೇಷನ್ ನಮಗೆ ಇನ್ನೂ ಕೂಡ ಸಿಕ್ಕಿಲ್ಲ. ಅಂದರೆ 10 kg ಅಕ್ಕಿನೇ ಕೊಡ್ತೇವೆ ಅಪ್ಪ ಅಂತ ಹೇಳ್ಬಿಟ್ಟು ಸರ್ಕಾರ ಇನ್ನೂ ಕೂಡ ಹೇಳಿಲ್ಲ. ಅಥವಾ ನಮಗೆ 5 kg ಅಕ್ಕಿ, 5 kg ಅಕ್ಕಿಯ ಬದಲಾಗಿ ಪದಾರ್ಥಗಳನ್ನು ಕೊಡ್ತೇವೆ ಅಂತ ಹೇಳ್ಬಿಟ್ಟು ಸರ್ಕಾರ ಅಥವಾ KH ಮುನಿಯಪ್ಪನವರು ಯಾವುದೇ ರೀತಿಯಾದಂತಹ ಅಪ್ಡೇಟ್ಸ್ಗಳನ್ನು ಕೊಟ್ಟಿಲ್ಲ. ಸೊ ಆದರೆ ಇದರ ಬಗ್ಗೆ ಗಾಳಿ ಸುದ್ದಿ ನಿಮಗೆಲ್ಲರಿಗೂ ಕೂಡ ಬಂದಿರತ್ತೆ ನಿಜವಾಗ್ಲೂ. ಆದರೆ ಇದರ ಬಗ್ಗೆ ಸಚಿವ ಸಂಪುಟ ಸಭೆಯನ್ನ ನಡೆಸಿ ಏನು ಅನ್ನುವಂಥದ್ದನ್ನ ತೀರ್ಮಾನ ಕೈಗೊಳ್ಳಲಿದ್ದಾರೆ. ಸದ್ಯಕ್ಕೆ ಆದರೂ ನಿಮಗೆ ಹಣನೇ ಬರ್ತಾ ಇದ್ರೆ ಹಣನೇ ಬರ್ತಾ ಇರುತ್ತೆ ಮುಂದೆನೂ ಕೂಡ. ಈಗ ನೋಡಿ, ಅಕ್ಟೋಬರ್ ನವೆಂಬರ್ ತಿಂಗಳ ಹಣ ಹಾಕ್ತಾ ಇದ್ದಾರೆ ಅಂದ ಬಳಿಕ ಸೊ ನಿಮಗೆ ಮುಂದೆನೂ ಕೂಡ ಈಗ ಸದ್ಯದಲ್ಲಿ ಹಣ ಬರುತ್ತೆ. ಸದ್ಯದಲ್ಲಿ ಇದು ಬದಲಾವಣೆ ಆಗುವಂತಹ ಚಾನ್ಸಸ್ಸು ಕಡಿಮೆ. ಆದಷ್ಟು 10 kg ಅಕ್ಕಿ ಆಗಿರಲಿ, ಈ ಕಡೆ ಪದಾರ್ಥಗಳನ್ನಾಗಲಿ ಕೊಡೋದು, ಈ ವಿತರಣೆ ಮಾಡೋದು ಡೌಟು. ಸೊ ನೋಡೋಣ, ವೇಟ್ ಮಾಡಿ. ಮುಂದಿನ ಸಚಿವ ಸಂಪುಟ ಸಭೆಗಳಲ್ಲಾಗಿರಲಿ, ಇದ್ರ ಬಗ್ಗೆ ಸೋಷಿಯಲ್ ಮೀಡಿಯಾಸ್ಗಳಲ್ಲಾಗಲಿ, ನ್ಯೂಸ್ಗಳಲ್ಲಿ ಏನೇನು ಅಪ್ಡೇಟ್ ಕೊಡ್ತಾರೆ ಅದ್ರ ಬಗ್ಗೆ ನಾನು ನಿಮಗೆ ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ನೀವು ಹಣನೇ ಪಡಿತಿರ್ತೀರಿ. ಸೊ ನಿಮ್ಮ ಅನಿಸಿಕೆ ಏನು ಅನ್ನುವಂಥದ್ದನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಅಂದರೆ ನಿಮಗೆ ಪದಾರ್ಥಗಳ ಬೇಕಾ ಅಥವಾ 10 kg ಅಕ್ಕಿನೇ ಬೇಕಾ, ಅಥವಾ ಈಗ ಹೇಗೆ ಕೊಡ್ತಾ ಇದ್ರೆ 5 kg ಅಕ್ಕಿ, 5 kg ಅಕ್ಕಿಯ ಬದಲಾಗಿ ಹಣ ಕೊಡ್ತಾ ಇದ್ದಾರಲ್ವಾ, ಸೊ ಇದೇ ರೀತಿ ಬೇಕಾ ನಿಮಗೆ ಅನ್ನುವಂಥದ್ದನ್ನ ಕಮೆಂಟ್ ಮುಖಾಂತರ ತಿಳಿಸಿ. ನಮ್ಮ ಅನಿಸಿಕೆ ಹೇಳೋದಾದ್ರೆ ನಮಗೆ ಪದಾರ್ಥಗಳನ್ನ ಕೊಟ್ಟಿದ್ರು ನಡೆಯುತ್ತೆ, ಈ ಕಡೆ ಟೋಟಲಿ 10 kg ಅಕ್ಕಿ ಕೊಟ್ಟಿದ್ರು ನಡೆಯುತ್ತೆ. ಯಾಕಂದ್ರೆ ಈ ಒಂದು ಪದಾರ್ಥಗಳಾಗಿರಲಿ ಅಕ್ಕಿಗಳಾಗಿರಲಿ ನ್ಯಾಯಬೆಲೆ ಅಂಗಡಿಯಲ್ಲಿ ಡೈರೆಕ್ಟಾಗಿ ಸಿಗುತ್ತೆ. ಆದರೆ ಈ ಒಂದು ಹಣ ಏನಿದೆ ಅಲ್ಲ, ಒಂದು ತಿಂಗಳದ್ದು ಹಾಕ್ತಾರೆ, ಇನ್ನೊಂದು ತಿಂಗಳದ್ದು ಪೆಂಡಿಂಗ್ ಉಳಿಸ್ತಾರೆ. ಈ ರೀತಿ ಮಾಡ್ಬೋದು ಸರ್ಕಾರ. ಸೊ ಅದಕ್ಕೋಸ್ಕರ ನಮಗೆ ಪದಾರ್ಥಗಳನ್ನ ಕೊಟ್ಟಿದ್ರು ನಡೆಯುತ್ತೆ, ಅಕ್ಕಿಯನ್ನು ಕೊಟ್ಟಿದ್ರು ಸಹಿತ ನಡೆಯುತ್ತೆ. ನಿಮ್ಮ ಅನಿಸಿಕೆ ಏನು ಅನ್ನುವಂಥದ್ದನ್ನು ಕಮೆಂಟ್ ಮುಖಾಂತರ ದಯಮಾಡಿ ತಿಳಿಸಿ. ಇಷ್ಟು ಅಪ್ಡೇಟ್ಸ್ಗಳು ನಿಮಗೆ ತಿಳಿಸಿದ್ದೀನಿ. ಸೊ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಹಂಚ್ಕೊಂಡು ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.